ದರೂರ್ ಗ್ರಾಮದಲ್ಲಿ ಪಡಸಲಗಿ ಬಂಧುಗಳಿಂದ ಯೋಧನ ಪತ್ನಿಗೆ ಶ್ರೀಮಂತ ಕಾರ್ಯಕ್ರಮ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ದರೂರ್ ಗ್ರಾಮದಲ್ಲಿ ವೀರಯೋಧ ಅಣ್ಣಪ್ಪ ಇವರ ಧರ್ಮಪತ್ನಿ ಲಕ್ಷ್ಮಿ ಅವರ ಬಹಳ ಅದ್ದೂರಿಯಾಗಿ ಸೀಮಂತ ಕಾರ್ಯಕ್ರಮ ಜರುಗಿತ್ತು. ಶಶಿಕಾಂತ್ ಪಡಸಲಗಿ ಅವರ ತಮ್ಮನಾದಂತಹ ಅಣ್ಣಪ್ಪ ಮತ್ತು ಲಕ್ಷ್ಮಿ ಅವರ ಶ್ರೀಮಂತ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸಿದಂತಹ ಇಂಚಕೇರಿಯ ಪ್ರಭುಜಿ ಮಹಾರಾಜರು, ಸಿದ್ಲಿಂಗ್ ಮಹಾಸ್ವಾಮಿಗಳು, ವೀರೇಶ್ವರ ದೇವರು, ರಾಯಬಾಗ್ ತಾಲೂಕಿನ ಮೇಕಳಿ ಗ್ರಾಮದ ರಾಮ ಮಂದಿರದ ಲೋಕೇಶ್ವರ ಮಹಾರಾಜರು ಹಾಗೂ ಗಣ್ಯ ಮಾನವರು, ರೈತ ಸಂಘದ ಪ್ರಮುಖರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ಹನುಮಂತ್ ಸನ್ನಕ್ಕಿನವರು, UK1 NEWS, Raibag.
Karnataka ರಾಜ್ಯ ರೈತ ಸಂಘದ ಎಲ್ಲ ಸದಸ್ಯರಿಗೂ ಪಡಸಲಗಿ ಬಂಧುಗಳ ಪರಿವಾರದ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಅರ್ಪಿಸ್ತೇನೆ. ಇದೀಗ ಕಾರ್ಯಕ್ರಮದ ವೇದಿಕೆ ಮೇಲಿರುವ
ತಾಯಿಯ ಮುಖೇನ ಹುಟ್ಟುವ ಮಗುವಿಗೆ ಕೊಡುವ ಸಂಸ್ಕಾರ ಸೀಮಂತ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಾಡಿನ ಹಲವು ಜಿಲ್ಲೆಗಳಿಂದ ಆಗಮಿಸಿರುವ ಹಸಿರು ಸೇನೆ ಹಾಗೂ ರಾಜ್ಯ ರೈತ
ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ತ್ರಿಕಾಲ ವಂದ್ಯರು ಪೂಜ್ಯರು ಆದ ನನ್ನ ಅಂತರಂಗದ ಸದ್ಗುರು ಸದ್ಗುರು ಸಮರ್ಥ ಬಾಬು ಸಾಹೇಬ್ ಮಹಾರಾಜರನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಭಾರತ ಮಾತೆಯ ರಕ್ಷಣೆಯ ಕಾರ್ಯದಲ್ಲಿ ಭಾರತ ಮಾತೆಯ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಪಡಸಲಗಿ ಬಂಧುಗಳ ಮನೆತನದ ವೀರ ಯೋಧ ಶ್ರೀಯುತ ಅಣ್ಣಪ್ಪ ವಿಜಯಲಕ್ಷ್ಮಿ ಪಡಸಲಗಿ ಬಂಧುಗಳ ಸೀಮಂತ ಕಾರ್ಯಕ್ರಮ ಇವತ್ತು. ಈ ಪುಣ್ಯಮಯ ಕಾರ್ಯಕ್ರಮದ ಈ ಧರ್ಮಸಭೆಯ ದಿವ್ಯ ಸಾನ್ನಿಧ್ಯ ಅನ್ನಿಸ್ಕೊಂಡಿರ್ತಕ್ಕಂಥ ಪರಮ ಪೂಜ್ಯರು, ನನ್ನ ಅಧ್ಯಾತ್ಮದ ಸದ್ಗುರುಗಳಾದ ಸದ್ಗುರು ಸಮರ್ಥ ಪ್ರಭುಜಿ ಮಹಾರಾಜರು ಸುಕ್ಷೇತ್ರ ಇಂಚಗೇರಿ ಮಠ ಇವರ ದಿವ್ಯಚರಣಕ್ಕೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಅನ್ನಿಸ್ಕೊಂಡಿರ್ತಕ್ಕಾಗಿ ಪಡಸಲಗಿ ಬಂಧುಗಳ ಪರವಾಗಿ ಹಾಗೂ ದರೂರ್ ಗ್ರಾಮದ ಸಮಸ್ತ ಗುರು ಹಿರಿಯರ ಪರವಾಗಿ ಹೃತ್ಪೂರ್ವಕ ಇನ್ನೋರ್ವ ಪಾವನ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನ ನೀಡಿ ನಿರ್ಗಮಿಸಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳ ದಿವ್ಯಚರಣಕ್ಕೂ ನತಮಸ್ತಕನಾಗಿ, ಇನ್ನೋರ್ವ ಪಾವನ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನವನ್ನು ನೀಡಿ ತೆರಳಿರ್ತಕ್ಕಂಥ ಪರಮಪೂಜ್ಯರು ಕಕಮರಿಯ.